ಫಿನಾಲೆಗೆ ಇನ್ನೊಂದೇ ಮೆಟ್ಟಿಲು, ಐದು ಮಂದಿ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಈ ವಾರ ಡಬಲ್ ಎಲಿಮಿನೇಷನ್ ಖಚಿತವಾಗಿ ಇರುತ್ತದೆ.
ಎಲ್ಲರ ಭವಿಷ್ಯ ನಿರ್ಧರಿಸಲಿದೆ ಕಿಚ್ಚನ್ ಪಂಚಾಯಿತಿ.
ರಿಸಲ್ಟ್ ಬಗ್ಗೆ ಏನೂ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಇಷ್ಟು ದಿನ ಮಾಡಿರೋದೇ ರಿಸಲ್ಟ್.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ವೀಕೆಂಡ್ ಬಂದ್ರೆ bigg boss ಮನೆಯಲ್ಲಿ ಕಿಚ್ಚ ಸುದೀಪ್ ಅವರು ಯಾರ ಬುಡ ಅಲ್ಲಾಡಿಸಿ ಬುದ್ಧಿ ಹೇಳ್ತಾರೋ ಅನ್ನೋ ಕುತೂಹಲ. ಅದರಲ್ಲೂ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ರದ್ದಾಗಿರೋ ಕಾರಣ ಐದು ಜನರ ಮೇಲೆ ನಾಮಿನೇಷನ್ ತೂಗುಗತ್ತಿ ತೂಗ್ತಾ ಇದೆ. ಡಬಲ್ ಎಲಿಮಿನೇಷನ್ ನಲ್ಲಿ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಲಿದ್ದಾರೆ. ಯಾರು ಹೋಗ್ತಾರೆ ಅನ್ನೋದನ್ನ ನೋಡಲು ಜನರ ಕಾತರ ಹೆಚ್ಚಾಗಿದೆ. ಮತ್ತೊಂದು ಕಡೆ ನಾಮಿನೇಷನ್ ಇಂದ ಬಚಾವಾಗಿದ್ದಕ್ಕಾಗಿ ತ್ರಿವಿಕ್ರಮ್ಗೆ ಫಿನಾಲೆ ಎಂಟ್ರಿ ಸಿಕ್ಕರೆ, ಮತ್ತೊಂದು ಕಡೆ ಹನುಮಂತನ ಕೃಪೆಯಿಂದ ಮೋಕ್ಷಿಗೆ ಫಿನಾಲೆಗೆ ಹೋಗುವ ಭಾಗ್ಯವಲ್ಲದಿದೆ. ಪಂಚಾಯಿತಿಯಲ್ಲಿ ಇನ್ನಿಬ್ಬರಿಗೆ ಟಿಕೆಟ್ ಕೊಟ್ಟು ಫಿನಾಲೆಗೆ ಕಳಿಸ್ತಾರಾ ಸುದೀಪ್ ಅಥವಾ ಆಟ ಆಡಿ ಗೆದ್ದು ಫಿನಾಲೆಗೆ ಹೋಗಿ ಅಂತಾರ ಕಾದ್ ನೋಡ್ಬೇಕು. ಹಾಗಾದ್ರೆ bigg boss ಮನೆಯಲ್ಲಿ ಏನೇನಾಯ್ತು ಬನ್ನಿ ನೋಡ್ತಾ ಹೋಗೋಣ. ಈ ವಾರ ಆಟಗಳು ಸ್ಪರ್ಧಿಗಳ ಅನುಸಾರ ಸಾಗ್ತಾ ಇತ್ತು. ಕಳೆದ ವಾರ bigg boss ಆಟಗಳನ್ನ ಆಯೋಜನೆ ಮಾಡ್ತಾ ಇತ್ತು. ಸೊ ಸ್ಪರ್ಧಿಗಳು ಆಟವನ್ನ ಆಡಿ ಹಗ್ಗ ಜಗ್ಗಾಟವನ್ನ ಮಾಡಿ ಜಟಾಪಟಿ ಮಾಡಿ ಹಂಗು ಹಿಂಗು ಫಿನಾಲೆ ಟಿಕೆಟ್ ಅನ್ನ ಪಡಿಲೇಬೇಕು ಅಂತ ಹೇಳಿ ಸಾಕಷ್ಟು ಹರಸಾಹಸವನ್ನ ಮಾಡಿದ್ರು. ಆದ್ರೆ ಆಗ್ಲಿಲ್ಲ. ಹನುಮಂತನಿಗೆ ಮಾತ್ರ ಟಿಕೆಟ್ ಫಿನಾಲೆಗೆ ಅಂತಂದ್ರೆ ಫಸ್ಟ್ ಟಿಕೆಟ್ ಸಿಕ್ತು. ಸೊ ಅವರೀಗ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಈ ವಾರ ಮಾತ್ರ ಸ್ಪರ್ಧಿಗಳು ಯಾರನ್ನ ಆಯ್ಕೆ ಮಾಡ್ಕೊಳ್ತಾರೆ ಎದುರಾಳಿ ಸ್ಪರ್ಧಿಗಳನ್ನ, ಅದರ ಅನುಸಾರವಾಗಿ ಆಟಗಳು ಸಾಗ್ತಾ ಇತ್ತು. ಸೊ ಹೀಗಾಗಿ ಕೆಲವರಿಗೆ ಆಟ ಆಡಲು ಅವಕಾಶ ಸಿಕ್ತು, ಇನ್ ಕೆಲವರಿಗೆ ಆಟ ಆಡಲು ಅವಕಾಶ ಸಿಗ್ಲಿಲ್ಲ. ಸೊ ಹೀಗಾಗಿ ಕೆಲವರ ಪಾಯಿಂಟ್ಸ್ ಹೆಚ್ಚಾಗೇ ಇದ್ವು, ಇನ್ ಕೆಲವರ ಪಾಯಿಂಟ್ಸ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗಿತ್ತು. ಸೊ ಹೀಗಾಗಿ ಈ ವಾರ ಅಂತಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಬೇರೆ ಇತ್ತಲ್ಲ ಈ ವಾರ. ಸೊ ಹೀಗಾಗಿ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಯಾರು ಬಚಾವಾಗ್ತಾರೆ, ಯಾರು ಮನೆಗೆ ಹೋಗ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಆದ್ರೆ ಧನ್ರಾಜ್ ಕನ್ನಡಿ ನೋಡಿ ಆಟ ಆಡಿ ವಿನ್ ಆಗಿದ್ದ ಸಲುವಾಗಿ ಧನ್ರಾಜ್ ಅವ್ರಿಗೆ ಕೊಟ್ಟಿದ್ದಂತ ಪವರ್ ಹೋಯ್ತು. ಆಟಗಳನ್ನ ಲೆಕ್ಕದಿಂದ ಕೈಬಿಟ್ಟು ನಾಮಿನೇಷನ್ ಮೂಲಕ ಹೊಸ ಲೆಕ್ಕಾಚಾರವನ್ನ ಶುರು ಮಾಡಿಬಿಟ್ರು bigg boss. ನಾಮಿನೇಷನ್ ಮಾಡುವಾಗ ಸ್ಪರ್ಧಿಗಳು ಅದ್ಯಾಕೋ ಏನೋ ತ್ರಿವಿಕ್ರಮ್ ಅವ್ರನ್ನ ಕೈ ಬಿಟ್ಟು ಎಲ್ಲರೂ ಕೂಡ ನಾಮಿನೇಟ್ ಆಗ್ತಾ ಇದ್ರು, ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡ್ಕೊಳ್ತಾ ಇದ್ರು. ಅದ್ಯಾಕೋ ಏನೋ ಗೊತ್ತಾಗ್ಲಿಲ್ಲ. ಭವ್ಯ ಮಾತ್ರ ನಾಮಿನೇಟ್ ಮಾಡಿರೋ ಕಾರಣಕ್ಕಾಗಿ ಅಂತಂದ್ರೆ ಈ ಒಂದು ರೂಲ್ಸ್ ಏನಿತ್ತು ಅಂತಂದ್ರೆ ಆ ಎಂಟು ಜನರ ಪೈಕಿ ಅದರಲ್ಲಿ ಒಬ್ರು ಮಾತ್ರ ಹನುಮಂತ ಲಮಾನಿಗೆ ಯಾರು ಕೂಡ ನಾಮಿನೇಟ್ ಮಾಡೋ ಹಾಗಿಲ್ಲ. ಯಾಕಂತಂದ್ರೆ ಅವರು ಅಲ್ಟಿಮೇಟ್ ಕ್ಯಾಪ್ಟನ್. ಸೊ ಹೀಗಾಗಿ ಅವ್ರಿಗೆ ಯಾರು ನಾಮಿನೇಟ್ ಮಾಡೋ ಹಾಗಿಲ್ಲ. ಸೊ ಉಳಿದಿರುವಂತ ಏಳು ಸ್ಪರ್ಧಿಗಳಲ್ಲಿ ಯಾರಿಗೆ ಒಂದು ಬಿಟ್ಟು ಎರಡಕ್ಕಿಂತ ಹೆಚ್ಚು ಯಾರಿಗಾದ್ರೂ ಓಟ್ ಬಿದ್ರೆ ಅಂತಂದ್ರೆ ಒಂದು ಓಟ್ ಏನಾದ್ರೂ ಬಿದ್ರೆ ಅವರು ನಾಮಿನೇಷನ್ ಇಂದ ಸೇವ್ ಆಗ್ತಾರೆ, ಅಥವಾ ಓಟೇ ಬಿದ್ದಿಲ್ಲ ಅವ್ರಿಗೆ ಅಂತಂದ್ರೂ ಕೂಡ ಅವ್ರು ಸೇವ್ ಆಗ್ತಾರೆ. ಅದಕ್ಕಿಂತ ಎರಡಕ್ಕಿಂತ ಹೆಚ್ಚೇನಾದ್ರೂ ಓಟ್ಗಳು ಬಿದ್ರೆ ಅವರು ನಾಮಿನೇಟ್ ಆಗ್ತಾರೆ ಅನ್ನೋ ಒಂದು ರೂಲ್ಸ್ ಇತ್ತು. ಸೊ ಇಲ್ಲಿ ತ್ರಿವಿಕ್ರಮ್ ಅವರಿಗೆ ಭವ್ಯ ಮಾತ್ರ ನಾಮಿನೇಟ್ ಮಾಡಿರೋ ಕಾರಣಕ್ಕಾಗಿ ಸೊ ತ್ರಿವಿಕ್ರಮ್ ಅವರು ಈ ಒಂದು ನಾಮಿನೇಷನ್ ಇಂದ ಅವರು ಸೇವ್ ಆಗಿದ್ದಾರೆ. ಸೊ ಹೀಗಾಗಿ ಸೇವ್ ಆಗಿರೋ ಕಾರಣಕ್ಕಾಗಿ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ ತ್ರಿವಿಕ್ರಮ್. ಮತ್ತೊಂದು ಕಡೆ ನಾಮಿನೇಟ್ ಆಗಿರುವ ಏಳು ಜನರ ಪೈಕಿ ಒಬ್ಬರನ್ನ ಸೇವ್ ಮಾಡುವ ಪವರ್ ಹನುಮಂತನಿಗೆ bigg boss ಕೊಟ್ಟಿರುತ್ತೆ. ಸೊ ಆ ಸಂದರ್ಭದಲ್ಲಿ ಹನುಮಂತು ಅರ್ಹತೆ, ಪರಿಶ್ರಮ, ಎಂಟರ್ಟೈನ್ಮೆಂಟ್ ಎಲ್ಲದನ್ನು ಕೂಡ ತೂಗಿ ಮೋಕ್ಷಿತಾ ಅವರಿಗೆ ಸೇವ್ ಮಾಡಿರೋ ಕಾರಣಕ್ಕಾಗಿ ಸೊ ಮೋಕ್ಷಿತಾ ಅವ್ರಿಗೂ ಕೂಡ ಫಿನಾಲೆಗೆ ಹೋಗುವ ಭಾಗ್ಯ ಒಲಿದಿದೆ. ಮೋಕ್ಷಿಗೆ ಹನುಮಂತನ ಕೃಪೆಯಿಂದ ಫಿನಾಲೆ ಟಿಕೆಟ್ ಸಿಕ್ಕಿದೆ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಇನ್ನು ಮತ್ತೊಂದು ಕಡೆ ಹನುಮಂತು, ತ್ರಿವಿಕ್ರಮ್, ಮೋಕ್ಷಿ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅವ್ರು ಈ ಮೂವರು ಕೂಡ ಸೊ ಈ ಮೂವರಿಗೂ ಕೂಡ ಈಗ ಫಿನಾಲೆ ಟಿಕೆಟ್ ಸಿಕ್ಕಂಗೆ. ಸೊ ಐವರ ಮೇಲೆ ಈಗ ನಾಮಿನೇಷನ್ ತೂಗುಗತ್ತಿ ತೂಗ್ತಾ ಇರೋ ಕಾರಣಕ್ಕಾಗಿ, ಅದರಲ್ಲೂ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಆಗದೇ ಇರೋ ಕಾರಣಕ್ಕಾಗಿ ವೀಕೆಂಡ್ ನಲ್ಲಿ ಡಬಲ್ ಎಲಿಮಿನೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಡಬಲ್ ಎಲಿಮಿನೇಷನ್ ನಲ್ಲಿ ಇಬ್ಬರು ಸ್ಪರ್ಧಿಗಳು ಯಾರ್ಯಾರು ಮನೆಗೆ ಹೋಗಬಹುದು, ಯಾರ್ಯಾರು ಉಳಿಬಹುದು, ಮತ್ತೆ ಯಾರಿಗೆ ಟಿಕೆಟ್ ಸಿಗಬಹುದು. ಒಂದು ವೇಳೆ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಆಟದ ಅನುಸಾರ, ಅರ್ಹತೆಯ ಅನುಸಾರ ಮತ್ತೆ ಇಷ್ಟು ವಾರಗಳ ಕಾಲ ಅವರು ನಡೆದುಕೊಂಡು ಬಂದಿರುವಂತಹ ರೀತಿ ಇದೆಲ್ಲವನ್ನ ತೂಗಿ ಇಬ್ರು ಸ್ಪರ್ಧಿಗಳಿಗೆ ಟಿಕೆಟ್ ಅನ್ನ ಕೊಟ್ಟು ಒಟ್ಟಾರೆ ಐದು ಜನರನ್ನು ಕೂಡ ಫಿನಾಲೆಗೆ ಕಳಿಸ್ತಾರ, ಅಥವಾ ಇನ್ನೂ ಕೂಡ ನೀವು ಆಟ ಆಡಿ ಮೈಕೈ ಪರ್ಚ್ಕೊಂಡು ವಿನ್ ಆದ್ರೆ ಮಾತ್ರ ನಿಮಗೆ ಫಿನಾಲೆ ಟಿಕೆಟ್ ಅಂತ ಹೇಳಿ ಮತ್ತೆ ಆಟವನ್ನ ಇಡ್ತಾರ ಗೊತ್ತಿಲ್ಲ. ಸೊ ನೋಡ್ಬೇಕು, ಇನ್ನಿಬ್ಬರು ಸ್ಪರ್ಧಿ ಅಥವಾ ಇಬ್ಬರಿಗೆ ಸ್ಪರ್ಧಿಗಳಿಗೆ ಟಿಕೆಟ್ ಕೊಡ್ತಾರ, ಅಥವಾ ಇನ್ನಿಬ್ಬರಿಗೆ ಕೊಟ್ರೆ ಐದು ಜನಕ್ಕೆ ಕೊಟ್ಟಂಗಾಗತ್ತೆ ಫಿನಾಲೆ ಟಿಕೆಟ್, ಅಥವಾ ಇನ್ನು ಮೂವರಿಗೆ ಕೊಟ್ಬಿಟ್ರೆ ಆರು ಜನರನ್ನ ಫಿನಾಲೆಗೆ ಕಳಿಸ್ದಂಗಾಗತ್ತೆ. ಸೊ ಮುಂದಿನ ವಾರ ಒಬ್ಬರನ್ನ ಎಲಿಮಿನೇಟ್ ಮಾಡಬಹುದು. ನೋಡೋಣ ಏನೇನೆಲ್ಲ ಆಗತ್ತೆ ಅಂತ ಹೇಳಿ. ಉಳಿದಿರೋ ಏಳು ಸ್ಪರ್ಧಿಗಳಲ್ಲಿ ಈಗ ಈ ವಾರ ಇಬ್ಬರು ಸ್ಪರ್ಧಿ ಅಂತಂದ್ರೆ ಮೋಕ್ಷಿತಾ, ತ್ರಿವಿಕ್ರಮ್ ಅವ್ರಿಗೆ ಟಿಕೆಟ್ ಸಿಕ್ಕಿರೋ ಕಾರಣಕ್ಕಾಗಿ ಸೊ ಉಳಿದಿರೋದು ಇನ್ನು ಐದು ಜನ. ಸೊ ಐದು ಜನರ ಹಣೆ ಬರಹ ಇಲ್ಲಿ ಕಿಚ್ಚ ಸುದೀಪ್ ಅವರು ತಮ್ಮ ಪಂಚಾಯಿತಿಯಲ್ಲಿ ನಿರ್ಧಾರ ಮಾಡ್ತಾರೆ, ಯಾರಿಗೆ ಯಾವ ಓಟು, ಯಾರನ್ನ ಮನೆ ಕಳಿಸ್ತಾರೆ, ಯಾರನ್ನ ಮನೆಯಲ್ಲಿ ಉಳಿಸ್ಕೊಂತಾರೆ, ಮತ್ತೆ ಯಾರಿಗೆ ಟಿಕೆಟ್ ಕೊಡಬಹುದು, ಇನ್ಯಾರಿಗೆ ಟಿಕೆಟ್ ಕೊಡದೆ ಅವ್ರನ್ನ ಮನೆಗೆ ಕಳಿಸ್ಕೊಡ್ತಾರೆ ಅನ್ನೋದು ಕೂಡ ಈಗ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿ ಉಳಿದಿದೆ. ಸೊ ನೋಡೋಣ. ಅದರಲ್ಲೂ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ನಡೀತಾ ಇತ್ತು. ಸೊ ಆ ಪ್ರಕ್ರಿಯೆ ರದ್ದಾಗಬೇಕು ಅಂತಂದ್ರೆ ಒಂದು ಮೇಜರ್ ಕಾರಣವೂ ಕೂಡ ಇತ್ತು, ಅದುವೇ ಧನ್ರಾಜ್ ಮಾಡಿರುವಂತ ಆ ಒಂದು ಮಿಸ್ಟೇಕ್. ಕೆಲವರು ಅದು ಚಿಕ್ಕ ಮಿಸ್ಟೇಕ್ ಅಂತ ಹೇಳ್ತಾ ಇದ್ದಾರೆ, ಇನ್ ಕೆಲವರು ಅದು ದೊಡ್ಡ ಮಿಸ್ಟೇಕ್ ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಈ ಒಂದು ಅರ್ಧ ವಾರ ಅವರು ತುಂಬಾ ಟಾಸ್ಕ್ಗಳನ್ನ ಆಯೋಜನೆ ಮಾಡಿದ್ರು bigg boss ತಂಡ. ಸೊ ಯಾಕೆ ಅಂತಂದ್ರೆ ಯಾರ ಬಳಿ ಹೆಚ್ಚು ಪಾಯಿಂಟ್ಸ್ ಇರುತ್ತೆ ನೋಡಿ, ಸೊ ಅವರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಅವರು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ತರ. ಸೊ ಹಾಗಾಗಿ ಹಲವು ಟಾಸ್ಕ್ಗಳನ್ನ ಇಟ್ಟಿದ್ರು, ಹಲವು ಎಫರ್ಟ್ಗಳು ಕೂಡ ಆ ಟಾಸ್ಕ್ಗಳಿತ್ತು. ಸೊ ತುಂಬಾ ಜನ ಅದರ ಮೇಲೆ ವರ್ಕ್ ಮಾಡಿರ್ತಾರೆ. ಸೊ ಅದೆಲ್ಲವನ್ನ ಪರಿಶ್ರಮವನ್ನ ನಾವು ಲೆಕ್ಕಕ್ಕೆ ತೆಗೆದುಕೊಂಡಾಗ ಧನ್ರಾಜ್ ಮಾಡಿದ್ದು ದೊಡ್ಡ ತಪ್ಪೆ ಅಂತ ಅನ್ಸುತ್ತೆ. ಬಟ್ ಭವ್ಯ ಮಾಡ್ಕೊಂಡು ಬಂದಿರುವಂತಹ ಹಲವು ತಪ್ಪೇನಿದ್ವಲ್ಲ, ಅದ್ರ ಮುಂದೆ ಲೆಕ್ಕ ಹಾಕಿ ನೋಡಿದಾಗ ಧನ್ರಾಜ್ ಅವ್ರು ಮಾಡಿರೋದು ಚಿಕ್ಕ ತಪ್ಪು ಅಂತ ಅನ್ಸುತ್ತೆ.
ಬಟ್ ಏನ್ ಮಾಡೋಕ್ಕಾಗಂಗಿಲ್ಲ, ತಪ್ಪು ತಪ್ಪೆ. ಸೊ ಈ ತಪ್ಪನ್ನ ಇಲ್ಲಿ ಸುದೀಪ್ ಅವರು ಯಾವ ರೀತಿ ಗಣನೆಗೆ ತೆಗೆದುಕೊಳ್ತಾರೆ, ಯಾವ ರೀತಿ ಚಾಟಿ ಬೀಸ್ತಾರೆ, ಯಾವ ರೀತಿಯಾಗಿ ಅವರಿಗೆ ಮಾತಾಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಸೊ ನೋಡಿ, ಮಿಡ್ ವೀಕ್ ಎಲಿಮಿನೇಷನ್ ಇಂದ ಬಚಾವು ಸೇವ್ ಆಗಿರುವಂತಹ ಧನ್ರಾಜ್ ಅವರು ಮತ್ತೆ ಈಗ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ, ನಾಮಿನೇಟ್ ಕೂಡ ಆಗಿದ್ದಾರೆ. ಅವರೇನಾದ್ರೂ ಮನೆಗೆ ಹೋಗ್ತಾರಾ ಕಾದ್ ನೋಡ್ಬೇಕು. ಸುದೀಪ್ ಅವರು ಅವ್ರಿಗೆ ಒಂದ್ ಸ್ವಲ್ಪ ಬುದ್ಧಿ ಮಾತು ತಿಳಿ ಮಾತನ್ನ ಏನಾದ್ರೂ ಹೇಳಿ ಮತ್ತೆ ಅವರನ್ನ ಮನೆಯಲ್ಲಿ ಉಳಿಸ್ಕೊಂತಾರ, ಅದನ್ನು ಕೂಡ ಕಾದ್ ನೋಡ್ಬೇಕು. ಇನ್ನೊಂದು ಕಡೆ ಇಲ್ಲಿ ಉಸ್ತುವಾರಿ ವಹಿಸಿರುವಂತಹ ಹನುಮಂತ ಲಮಾನಿಗೆ ಸುದೀಪ್ ಅವರು ಯಾವ ರೀತಿಯಾಗಿ ಮಾತಾಡ್ತಾರೆ ಅನ್ನೋದು ಕೂಡ ಕುತೂಹಲ ಇದೆ. ಯಾಕೆಂತಂದ್ರೆ ಕನ್ನಡಿ ನೋಡ್ಕೊಂಡು ಆಟ ಆಡ್ತಾ ಇರುವಂತ ಸ್ಪರ್ಧಿಗಳನ್ನ hanumantha lamani ಅವರು ಅವ್ರನ್ನ ಗಮನಿಸ್ಲಿಲ್ವಾ, ಅವ್ರನ್ನ ನೋಡ್ಲಿಲ್ವಾ? ಸೊ ಹಾಗಾದ್ರೆ ನೀವು ನೋಡ್ಲಿಲ್ಲ ಅಂತಂದ್ರೆ ನೀವು ಹೆಂಗೆ ಉಸ್ತುವಾರಿ ಮಾಡಿದ್ರಿ ಅಂತ ಹೇಳಿ ಉಸ್ತುವಾರಿಯ ಕುರಿತಾಗಿ ಒಂದಷ್ಟು ಮಾತಾಡ್ಬೋದಾ ಹನುಮಂತ ಲಮಾನಿಗೆ? ಸೊ ಏನೇನಾಯ್ತು ಅದರ ಕುರಿತಾಗಿ ಸುದೀಪ್ ಅವರು ಯಾವ ರೀತಿಯಾಗಿ ಸ್ಪರ್ಧಿಗಳಿಗೆ ಚಳಿ ಬಿಡಿಸ್ತಾರೆ ಅನ್ನೋದರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಮತ್ತೊಂದು ಕಡೆ ಸ್ಟ್ರಾಂಗ್ ಸ್ಪರ್ಧಿ ಅಂತ ಹೇಳಿ ಏನ್ ಅನ್ಸ್ಕೊಳ್ತಾ ಇದ್ರು, ಅವರು ಕೂಡ ಟಾಪ್ ಅಲ್ಲಿ ಇರ್ತಾರೆ, ಮತ್ತೆ ಟ್ರೋಫಿ ಗೆದ್ರು ಗೆಲ್ಲಬಹುದು ಅಂತ ಹೇಳಿಕೊಳ್ತಾ ಇರುವಂತಹ ಸ್ಪರ್ಧಿ ಮಂಜಣ್ಣ ಈಗ ಎಲಿಮಿನೇಷನ್ ಭಯದಲ್ಲಿದ್ದಾರೆ. ಟಿಕೆಟ್ ತೆಗೆದುಕೊಳ್ತಾರೋ ಇಲ್ವೋ ಅನ್ನೋ ಒಂದು ಡೌಟ್ ಅವ್ರಿಗೂ ಕೂಡ ಇಲ್ಲ, ಮತ್ತೆ ತೆಗೆದುಕೊಳ್ತೀನಿ ಅನ್ನೋ ಒಂದು ಗಟ್ಟಿಯಾದಂತ ಒಂದು ಧೈರ್ಯನೂ ಕೂಡ ಇಲ್ಲ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತೀನಿ ಅನ್ನೋ ಒಂದು ಆ ಒಂದು ಭಯ ಈಗ ಮಂಜಣ್ಣನಿಗೆ ಕಾಡ್ತಾ ಇದೆ. ಯಾಕೆ ಅಂತಂದ್ರೆ ನೀವು ಹಳೆ ಸ್ಪರ್ಧಿಗಳು bigg boss ಮನೆಗೆ ಕಾಲಿಟ್ಟಾಗ ಅದರಲ್ಲೂ ಶಿಶಿರ್ ಅವರು ಮಂಜಣ್ಣನ ಜೊತೆಗೆ ಈ ವಿಚಾರವಾಗಿ ಮಾತಾಡ್ತಾರೆ, ಯಾಕೆ ಕುಗ್ಗೋಗ್ಬಿಟ್ಟಿದ್ದೀರಾ ನೀವು, ಮೊದಲು ಹೇಗಿದ್ರಿ, ರಗಡಾಗಿದ್ರಿ ನೀವು, ಅಂತಹ ಮಂಜಣ್ಣನ ನಾವ್ ಈಗ ನೋಡಕ್ ಆಗ್ತಾ ಇಲ್ಲ, ಏನಾಯ್ತು ಅಂತ ಕೇಳಿದಾಗ ಗೊತ್ತಿಲ್ಲ ಬ್ರೋ, ಯಾಕೋ ಏನೋ ನಾನು ಒಂದು ಸ್ನೇಹದ ಬಲೆಯಲ್ಲಿ ಬಿದ್ದಿದ್ದೀನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗೆ ಕಮ್ಬ್ಯಾಕ್ ಮಾಡಕ್ ಆಗ್ತಾ ಇಲ್ಲ, ಮತ್ತೆ ಝೀರೋ ಆಗ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ, ಜನಗಳಿಗೆ ಬಿಡ್ತೀನಿ, ಇಷ್ಟು ದಿನಗಳ ಎಫರ್ಟ್ ಅನ್ನ ನಾನು ಜನಗಳಿಗೆ ಬಿಡ್ತೀನಿ, ಅವ್ರು ಏನ್ ಲೆಕ್ಕಾಚಾರ ಮಾಡಿ ವೋಟ್ ಮಾಡ್ತಾರೆ ಅದೇ ಫೈನಲ್ ಅಂತ ಹೇಳಿ ಮಂಜಣ್ಣ ಅವರು ಈ ರೀತಿಯಾಗಿ ಕುಗ್ಗಿ ಮಾತನಾಡಿರೋದಿದೆ ಅಲ್ಲ. ಸೊ ಮಂಜಣ್ಣ ಕೂಡ ಎಲಿಮಿನೇಟ್ ಆಗಿ ಮನೆಗೆ ಹೋಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಗೌತಮಿ ಅವರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ ಬಹುತೇಕ ಖಚಿತ ಮಾಹಿತಿ ಸಿಗ್ತಾ ಇರುವಂತದ್ದು. ಅದರ ಜೊತೆಗೆ ಇಲ್ಲಿ ಧನ್ರಾಜ್ ಹೋಗ್ಬೋದಾ ಅಥವಾ ಭವ್ಯ ಹೋಗ್ಬೋದಾ ಅನ್ನೋ ಒಂದು ಈ ಒಂದು ವದಂತಿಗಳು ಕೂಡ ಇದೆ. ಇದರ ಮಧ್ಯೆ ಮಂಜಣ್ಣ ಅವರು ನಿನ್ನೆ ಒಂದು ಹಳೆ ಸ್ಪರ್ಧಿಗಳ ಜೊತೆಗೆ ಮಾತನಾಡಿರುವಂತ ಈ ರೀತಿ ಮತ್ತೆ ಅವರ ಎದೆಯಲ್ಲಿರುವಂತ ಈ ಒಂದು ಭಯ, ಸೊ ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಮಂಜಣ್ಣನನ್ನ ಹೊರ ಕಳಿಸ್ಬಿಡ್ತಾರ ಅನ್ನೋದಿದೆ. ಸೊ ನೋಡ್ಬೇಕು bigg boss ತಂಡ ಏನ್ ಮಾಡತ್ತೆ ಅಂತ ಹೇಳಿ. ಸುದೀಪ್ ಅವರು ಮಂಜಣ್ಣನಿಗೆ ಯಾವ ರೀತಿಯಾಗಿ ಬುದ್ಧಿ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕು. ಮತ್ತೆ ಅವರು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಿ ಫಿನಾಲೆಯಲ್ಲಿ ಅವರು ಕೂಡ ಟಫ್ ಫೈಟ್ ಅನ್ನ ಕೊಟ್ಟು ಅವರು ವಿನ್ ಆಗ್ತಾರಾ ಅನ್ನೋದನ್ನ ನೋಡ್ಬೇಕು. ಅಥವಾ ಅವರು ಹೀಗೆ ಈ ತರ ನಾನು ಝೀರೋ ಆಗ್ಬಿಟ್ಟಿದ್ದೀನಿ ಝೀರೋ ಆಗ್ಬಿಟ್ಟಿದ್ದೀನಿ ಅಂತ ಹೇಳುತ್ತಲೇ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರಾ, ಕಾದ್ ನೋಡೋಣ ಅಂತ ಹೇಳ್ತಾ ಈ ಒಂದು ರಿವ್ಯೂ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನೋಡೋಣ ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಏನೇನ್ ಆಗ್ಬೋದು ಅಂತ ಹೇಳಿ. ಮಧ್ಯಾಹ್ನದ ಪ್ರೋಮೋ ಮೇಲೆ ಇನ್ನಷ್ಟು ಅಪ್ಡೇಟ್ ಸಿಗಲಿದೆ. ಸೊ ಮಧ್ಯಾಹ್ನದ ಪ್ರೋಮೋದಲ್ಲಿ ನಾನು ನಿಮ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.